ಬಹಳ ಮುಖ್ಯವಾಗಿ ನಮ್ಮ ಊಟದ ತಟ್ಟೆಯಲ್ಲಿ ಎಣ್ಣೆ ಅಂಶ ಬಹಳ ಕಡಿಮೆ ಇರಬೇಕು.
ಹ್ಮ್ ಹ್ಮ್.
ಯಾಕೆಂದರೆ ನಾವು ಸೇವಿಸೋ ಎಲ್ಲ ಆಹಾರಗಳ ಪೈಕಿ ಅತಿ ಹೆಚ್ಚು ಶಕ್ತಿ ಕೊಡೋದೇನೆ ಅಡುಗೆ ಎಣ್ಣೆ. ಬರ್ತಾ ಇದ್ದಂಗೆ ನಾವೇನು ಮಾಡ್ತೀವಿ, ಇಲ್ಲಿ ಆನ್ ಅಡ್ಮಿಷನ್ನಲ್ಲೇ ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಏನು ಅಂತ ನೋಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್.
ಅವರು ಬಳಕೆ ಮಾಡ್ತಾ ಇರೋ ಸರಾಸರಿ ಉಪ್ಪಿನ ಪ್ರಮಾಣ ಎಷ್ಟು, ಅಡುಗೆ ಎಣ್ಣೆ ಪ್ರಮಾಣ ಎಷ್ಟು, ಯಾವ ಪ್ರಮಾಣದಲ್ಲಿ ತರಕಾರಿಗಳು ತೊಗೊತಾ ಇದ್ದಾರೆ. ಹೀಗೆ ಅಂದರೆ ನಮ್ಮ ಆಹಾರ, ನಮ್ಮ ಜೀವನ ಶೈಲಿಯನ್ನು ನಾವು ಪರಿವರ್ತನೆ ಮಾಡಿಕೊಂಡ್ರೆ ಇದನ್ನು ಬಹುತೇಕ ಮನೆಗಳಲ್ಲೂ ನಾವು ಮುಂದುವರ್ಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ.
<laughs> ಹ್ಮ್. ಹೌದೌದು.
ಕೆಲವು ಹಣ್ಣುಗಳಿದೆಯಲ್ಲ, ವಿಶೇಷವಾಗಿ ಗಾಢವಾದ ಬಣ್ಣಗಳಿರೋ ಹಣ್ಣುಗಳಲ್ಲಿ ಪೌಷ್ಟಿಕಾಂಶಗಳು ಬಹಳ ಉತ್ತಮ ಮಟ್ಟದಲ್ಲಿರುತ್ತೆ.
ಹ್ಮ್.
ಹೊಸ ಒಂದು ಅರ್ಥ ಕಲ್ಪಿಸಿದ್ದೀವಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅನ್ನೋದಕ್ಕೆ.
ಹ್ಮ್.
ಇದಕ್ಕೆ ಅಮೃತದ ಅಂಶಗಳು ಅಂತ ಕರಿಬೋದು.
ಓ.
ಒಂದು ಧಾನ್ಯಕ್ಕೆ ಸೀಮಿತ ಆಗಬಾರ್ದು. ಬರೀ ಅನ್ನ ತಿನ್ಕೊಂಡಿರ್ತೀವಿ ಅಥವಾ ಬರೀ ಇನ್ನೇನೋ ಸಿರಿಧಾನ್ಯ ತಿಂತೀವಿ ಅಂತ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ನಾಲ್ಕಾರು ಎರಡು ಮೂರು ರೀತಿ ಧಾನ್ಯಗಳನ್ನು ನಾವು ಬಳಕೆ ಮಾಡಬೇಕು.
ಬರೀ ಒಂದು ಉಪ್ಪು ಆಮೇಲೆ ಎಣ್ಣೆಯನ್ನು ಕಡಿಮೆ ಮಾಡೋದ್ರಿಂದ ಒಂದು ಮೂರು ಕೆ ಜಿ ಇಳಿಯುತ್ತೆ, ಆಮೇಲೆ ನಂದು ಒಂದು ಶೋಲ್ಡರ್ ಪೇನ್ ಕಡಿಮೆ ಆಗುತ್ತೆ ಅಂತ ಆಶ್ಚರ್ಯ ಆಯಿತು. ಅಂದರೆ ವಿದೌಟ್ ಔಷಧಿ ಇಲ್ಲದೇನೆ.
ಹ್ಞೂ ಹೌದು ಹೌದು ಹೌದು.
ನನಗೆ ಫಸ್ಟ್ ನೀವು ಹೇಳಿದಾಗ ನಂಬಿಕೆ ಬರಲಿಲ್ಲ, ಅಂದರೆ ಅದು ಹೆಂಗೆ ಒಂದು ವಾರದಲ್ಲಿ ಹೆಂಗೆ ಕಡಿಮೆ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂಥರ ಪವಾಡ ಥರ ಸರ್.
ಹ್ಞೂ
ಅದಕ್ಕೆ ನೀವು ಆ ಒಂದು ಊಟದ ತಟ್ಟೆಯಲ್ಲಿ ಏನೇನು ಇರಬೇಕು ಅಂತ.
ಹೌದು, ಊಟದ ತಟ್ಟೆಯಲ್ಲಿ ವಿಧ ವಿಧವಾದ ಬಣ್ಣಗಳಿರಬೇಕು. ಆ ಬಣ್ಣಗಳು ನೈಸರ್ಗಿಕ ಬಣ್ಣಗಳಾಗಿರಬೇಕು. ಆ ನೈಸರ್ಗಿಕ ಬಣ್ಣಗಳು ನಾವು ಹಣ್ಣು, ತರಕಾರಿಗಳು, ಸೊಪ್ಪುಗಳು ಬಿಟ್ಟರೆ ಇನ್ಯಾವುದ್ರಲ್ಲೂ ನಮ್ಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಊಟದ ತಟ್ಟೆಯಲ್ಲಿ ನೈಸರ್ಗಿಕ ಬಣ್ಣಗಳಿರಬೇಕು, ಊಟದ ತಟ್ಟೆಯಲ್ಲಿ ವೈವಿಧ್ಯತೆ ಇರಬೇಕು, ಊಟದ ತಟ್ಟೆಯಲ್ಲಿ ಪೌಷ್ಟಿಕಾಂಶಗಳು ಇರಬೇಕು. ಬಟ್ ಇವತ್ತಿನ ಊಟದ ತಟ್ಟೆಯಲ್ಲಿ ಆ ಥರ ಕಂಡು ಬರ್ತಾ ಇಲ್ಲ.
ಹೌದು.
ಸೊ ಬರೀ ಯಾವುದೋ ಒಂದು ರೀತಿ ಎಣ್ಣೆ, ಯಾವುದೋ ಒಂದು ರೀತಿ ಆಹಾರ ಇರುತ್ತೆ. ಹೀಗಾಗಿ ಊಟದ ತಟ್ಟೆಯಲ್ಲಿ ಹಣ್ಣುಗಳಿರಬೇಕು, ತರಕಾರಿಗಳಿರಬೇಕು, ಸೊಪ್ಪುಗಳಿರಬೇಕು. ಇದೇ ಭಾಳಷ್ಟು ಒಂದು ಅರ್ಧದಷ್ಟು ಇರಬೇಕು.
ಹ್ಮ್.
ಉಳಿದ ಅರ್ಧದಷ್ಟರಲ್ಲಿ ಧಾನ್ಯಗಳು, ಅದು ಅಕ್ಕಿ, ಅವಲಕ್ಕಿ, ರಾಗಿ, ಗೋಧಿ, ಜೋಳ ಅಥವಾ ಇನ್ಯಾವುದೇ ನಮಗೆ ಬಳಕೆಯಲ್ಲಿರೋ ನಿಮ್ಮ ಅಭ್ಯಾಸದಲ್ಲಿರೋ ಧಾನ್ಯಗಳಿರಲಿ, ಬೇಳೆಗಳು, ಕಾಳುಗಳು, ಅಲ್ಲಿ ಒಂದು ಸ್ವಲ್ಪ ಎಣ್ಣೆ ಇರಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ.
ಬಹಳ ಮುಖ್ಯವಾಗಿ ನಮ್ಮ ಊಟದ ತಟ್ಟೆಯಲ್ಲಿ ಎಣ್ಣೆ ಅಂಶ ಬಹಳ ಕಡಿಮೆ ಇರಬೇಕು.
ಹ್ಮ್ ಹ್ಮ್.
ಯಾಕೆಂದರೆ ನಾವು ಸೇವಿಸೋ ಎಲ್ಲ ಆಹಾರಗಳ ಪೈಕಿ ಅತಿ ಹೆಚ್ಚು ಶಕ್ತಿ ಕೊಡೋದೇನೆ ಅಡುಗೆ ಎಣ್ಣೆ.
ಹ್ಮ್ ಹ್ಮ್.
ಸೊ ಉದಾಹರಣೆಗೆ ಹೇಳೋದಾದರೆ ನೂರು ಗ್ರಾಮ್ ತರಕಾರಿಗಳಲ್ಲಿ ಒಂದು ಹತ್ತಿಪ್ಪತ್ತು ಕ್ಯಾಲರಿ ಅಷ್ಟು ಶಕ್ತಿ ಇತ್ತು ಅಂತಂದರೆ ನೂರು ಗ್ರಾಮ್ ಅಡುಗೆ ಎಣ್ಣೆಯಲ್ಲಿ ಒಂಬೈನೂರು ಕ್ಯಾಲರಿ ಅಷ್ಟು ಶಕ್ತಿ ಇರುತ್ತೆ.
ವಾವ್.
ಹೀಗಾಗಿ ಅತಿ ಹೆಚ್ಚು ಕ್ಯಾಲರಿ ಇರೋ ಅಡುಗೆ ಎಣ್ಣೆಯನ್ನು ಇವತ್ತು ಹೆಚ್ಚು ಹೆಚ್ಚಾಗಿ ಬಳಸ್ತಾ ಇರೋದನ್ನೇ ಇವತ್ತು ಸಮಸ್ಯೆಗಳಿಗೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಜೊತೆಗೆ ಉಪ್ಪಿನ ಪ್ರಮಾಣ ಒಂದು ದಿನಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಗರಿಷ್ಠ ಐದು ಗ್ರಾಮ್, ಬಟ್ ಸರಾಸರಿ ಭಾರತೀಯರು ಬಳಸ್ತಾ ಇರೋದು ಹತ್ತು ಪಾಯಿಂಟ್ ಎರಡು ಗ್ರಾಮ್.
ಹ್ಮ್.
ಇದ್ರ ಜೊತೆಗೆ ಸಾಂಬಾರು ಸೇವಿಸೋ ಅಭ್ಯಾಸ ಇತ್ತು ಅಂತಂದರೆ, ಹೆಚ್ಚಿಗೆ ಅನ್ನಕ್ಕೆ ಉಪ್ಪು ಹಾಕೋ ಅಭ್ಯಾಸ ಇತ್ತು, ಮೇಲುಪ್ಪು ತಗೊಳ್ಳೋ ಅಭ್ಯಾಸಗಳಿತ್ತು ಅಂತಂದರೆ ಗರಿಷ್ಠ ಕನಿಷ್ಠ ಒಂದು ದಿನಕ್ಕೆ ಹದಿನೈದು ಗ್ರಾಮ್ ಮೀರಿಬಿಡುತ್ತೆ.
ಹ್ಮ್ ಹ್ಮ್.
ಹೀಗಾಗಿ ಬಹುತೇಕ ಉಪ್ಪು ಮತ್ತು ಎಣ್ಣೆ ಹೆಚ್ಚಿಗೆ ಇರೋದ್ರಿಂದ ಅದೇನಾಗುತ್ತೆ ಅಂತಂದರೆ ನಮ್ಮ ಮಾಂಸಖಂಡಗಳ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಸಿದುಕೊಂಡ್ಬಿಡುತ್ತೆ.
ಓಕೆ.
ಹೀಗಾಗಿ ನೋವುಗಳು ಮತ್ತು ಮಸಲ್ ಸ್ಟಿಫ್ನೆಸ್ಸು ಶುರುವಾಗುತ್ತೆ.
ಹೌದು ಹೌದು.
ಹೀಗಾಗಿ ಬರ್ತಾ ಇದ್ದಂಗೆ ನಾವೇನು ಮಾಡ್ತೀವಿ, ಇಲ್ಲಿ ಆನ್ ಅಡ್ಮಿಷನ್ನಲ್ಲೇ ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಏನು ಅಂತ ನೋಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್.
ಅವರು ಬಳಕೆ ಮಾಡ್ತಾ ಇರೋ ಸರಾಸರಿ ಉಪ್ಪಿನ ಪ್ರಮಾಣ ಎಷ್ಟು, ಅಡುಗೆ ಎಣ್ಣೆ ಪ್ರಮಾಣ ಎಷ್ಟು, ಯಾವ ಪ್ರಮಾಣದಲ್ಲಿ ತರಕಾರಿಗಳು ತೊಗೊತಾ ಇದ್ದಾರೆ, ಈಗ ಹೀಗೆ ಬೇಸಿಕ್ ಅಸೆಸ್ಮೆಂಟ್ ಮಾಡಿದಾಗ ಸೊ ಪ್ರತಿಯೊಬ್ಬರದ್ದು ಹಾಗೇ ಇದೆ.
ಹ್ಮ್.
ಹೀಗಾಗಿ ಅವುಗಳನ್ನ ನಿಯಂತ್ರಣ ಮಾಡ್ತಾ ಇದ್ದಂಗೆ ಸೊ ಎಷ್ಟು ಸುಧಾರಣೆ ಆಗುತ್ತೆ ಅಂದರೆ ನಮ್ಮ ಊಹೆಗೂ ಮೀರಿರೋ ರೀತಿಯಲ್ಲಿ ನಮಗೆ ಬೆನಿಫಿಟ್ಸು ಬರ್ತಾ ಹೋಗುತ್ತದೆ.
ಹ್ಮ್. ಹೌದು ಹೌದು. ನಾನು ಅದನ್ನು ಅನುಭವಿಸಿದ್ದೀನಿ. ಸೊ <laughs> ಆಮೇಲೆ ಇಲ್ಲಿ ಯಾವುದೇ ಥರದ ಥೆರಪಿಗಳು ಆ ಥರ ಇಲ್ಲ. ಅಂದರೆ ಏನು ಮಡ್ ಬಾತು ಅದು ಇದು ಏನಿಲ್ಲ, ಬರೀ ಆಹಾರದಲ್ಲೇ ಕಂಟ್ರೋಲ್ ಮಾಡೋದು.
ಹೌದು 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 ನಿಜ ನಿಜ.
ಅದು ನನಗೆ ತುಂಬ ಆಶ್ಚರ್ಯಕರ ಸಂಗತಿ. ಆಮೇಲೆ ಅದು ಆಗತ್ತೆ.
ಈ ವಿಚಾರ ಹೇಗೆ ಅಂದರೆ ನಮ್ಮ ಆಹಾರ, ನಮ್ಮ ಜೀವನ ಶೈಲಿಯನ್ನು ನಾವು ಪರಿವರ್ತನೆ ಮಾಡಿಕೊಂಡ್ರೆ ಇದನ್ನು ಬಹುತೇಕ ಮನೆಗಳಲ್ಲೂ ನಾವು ಮುಂದುವರ್ಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ.
<laughs> ಹ್ಮ್. ಹೌದು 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 ಹೌದು.
ಸೊ ಹೀಗಾಗಿ ಈ ಒಂದು ಆರೋಗ್ಯ ನೀವು ಇನ್ನೂ ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ.
ಕರೆಕ್ಟ್ ಕರೆಕ್ಟ್. ಯಾಕಂದ್ರೆ ನಾವು ಮನೆಗೆ ಹೋದ್ಮೇಲೆ ಮಡ್ ಬಾತ್ ಮಾಡೋಕ್ಕಾಗಲ್ಲ. ಸೊ <laughs> ಸೊ ತುಂಬ ಚೆನ್ನಾಗಿದೆ ಸರ್.
<laughs> ನಿಜ ನಿಜ ನಿಜ.
ಆಮೇಲೆ ನೀವು ಆ, ಕೆಲವೊಂದಿಷ್ಟು ಹಣ್ಣುಗಳನ್ನು ಕೊಡ್ತೀರಿ, ಈಗ ದಾಳಿಂಬೆ, ಆ, ಆಮೇಲೆ ನೇರಳೆ ಬಗ್ಗೆ ಒಂದಿಷ್ಟು ಹೇಳಿದ್ರಿ.
ಹೌದು ಹೌದು ಹೌದು.
ಸೊ ಅವೆಲ್ಲ ಏನು ಅಷ್ಟು ಸ್ಪೆಷಲ್ ಅವು ಅಂತ?
ಈ ನೋಡಿ, ಹಣ್ಣುಗಳಲ್ಲಿ ವಿಶೇಷವಾಗಿ ಏನಂತಂದರೆ ಈ ಗಾಢವಾದ ಬಣ್ಣಗಳಿರೋ ಹಣ್ಣುಗಳು ಅಂದರೆ ನೇರಳೆ ಹಣ್ಣು, ಆಮೇಲೆ ಮಾವಿನ ಹಣ್ಣು, ಆಮೇಲೆ ಕಿತ್ತಳೆ ಹಣ್ಣು, ಪಪಾಯ, ಕಲ್ಲಂಗಡಿ, ಈ ಕೆಲವು ಹಣ್ಣುಗಳಿದೆಯಲ್ಲ, ವಿಶೇಷವಾಗಿ ಗಾಢವಾದ ಬಣ್ಣಗಳಿರೋ ಹಣ್ಣುಗಳಲ್ಲಿ ಪೌಷ್ಟಿಕಾಂಶಗಳು ಬಹಳ ಉತ್ತಮ ಮಟ್ಟದಲ್ಲಿರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಅದರಲ್ಲೂ ಹಣ್ಣುಗಳನ್ನು ಮೂರು ವರ್ಗೀಕರಣ ಮಾಡ್ಬೋದು. ಒಂದು ಆರೆಂಜ್ ಬಣ್ಣದ ಹಣ್ಣುಗಳು, ಇನ್ನೊಂದು ಹಳದಿ ಬಣ್ಣದ ಹಣ್ಣುಗಳು, ಆಮೇಲೆ ಉಳಿಕೆ ಬೇರೆ ಬೇರೆ ಬಣ್ಣಗಳಿರುವಂಥದ್ದು.
ಹ್ಞೂ ಹ್ಞೂ
ಈ ಆರೆಂಜ್ ಬಣ್ಣದ ಹಣ್ಣುಗಳು ಅಂತ ಏನು ನಾವು ಕರಿತೀವಿ, ಆರೆಂಜ್ ಕಲರ್ಡ್ ಫ್ರೂಟ್ಸ್, ಅದರಲ್ಲಿ ಆರೆಂಜು, ಪಪಾಯ, ಮಾವಿನ ಹಣ್ಣು, ಮತ್ತು ಅದೇ ಥರ ಆರೆಂಜ್ ಕಲರ್ಡ್ ವೆಜಿಟಬಲ್ ಅಂದರೆ ಕ್ಯಾರೆಟು, ಆಮೇಲೆ ಯೆಲ್ಲೋ ಕಲರ್ಡ್ ಫ್ರೂಟ್ಸ್ ಅಂದರೆ ಹಳದಿ ಬಣ್ಣದ ಹಣ್ಣುಗಳು ಅಂತಂದರೆ ಅದು ಮೋಸಂಬಿ, ನಿಂಬೆಹಣ್ಣು, ಪೈನಾಪಲ್ಲು, ಮತ್ತು ಉಳಿದಿರೋ ಹಣ್ಣುಗಳು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಉಳಿಕೆ ಬಣ್ಣದ ಹಣ್ಣುಗಳು, ವಿಶೇಷವಾಗಿ ನೇರಳೆ ಬಣ್ಣ ಇರ್ಬೋದು ಅಥವಾ ಉಳಿಕೆ ಬೇರೆ ಬೇರೆ ಬಣ್ಣಗಳಿರೋ ಹಣ್ಣುಗಳಲ್ಲಿ ಏನಂತಂದರೆ ಬಹಳ ಮುಖ್ಯವಾಗಿ ಮೂರ್ನಾಲ್ಕು ಅಂಶಗಳು.
ಹ್ಞೂ ಹ್ಞೂ.
ಒಂದು, ಆ ನೈಸರ್ಗಿಕ ಬಣ್ಣಗಳೇನಿದೆ ಆ ಬಣ್ಣಗಳೇ ನಮ್ಗೆ ಚಿಕಿತ್ಸೆ ಕೊಡುತ್ತೆ, ಆ ಬಣ್ಣಗಳೇ ನಮ್ಮ ಕಾಯಿಲೆಗಳು ಬರದೇ ಇರೋ ಥರ ತಡೆಯುತ್ತೆ.
ಓಕೆ. ಒಂಥರ ಕಲರ್ ಥೆರಪಿ ಇದು.
ಹೌದು, colour therapy, pure original colour therapy ಅಂತಂದರೆ ಇಲ್ಲಿ ನಡೆಯುತ್ತೆ.
<laughs> ಓಕೆ.
ಅದು ಯಾವ ಮಟ್ಟದಲ್ಲಿ ಆ ಕಲರ್ ಥೆರಪಿ ಅಥವಾ ಚಿಕಿತ್ಸೆ ಈ ಬಣ್ಣಗಳಿಂದ ಚಿಕಿತ್ಸೆ ಆಗುತ್ತೆ ಅಂತಂದರೆ ಅದು ನಮ್ಮ ಜೀವಕೋಶಗಳನ್ನು ಬದಲಾವಣೆ ಮಾಡೋಷ್ಟರ ಮಟ್ಟಿಗೆ ಆಗುತ್ತದೆ.
ವಾವ್. ಓಕೆ.
ಆಮೇಲೆ ವಿಶೇಷವಾಗಿ ಈ ಹಣ್ಣುಗಳಲ್ಲಿ ಏನಂತಂದರೆ ಅಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ವಿಶೇಷವಾದ ಅಂಶಗಳಿದೆ.
ಹ್ಞೂ ಹ್ಞೂ ಹ್ಞೂ
ಈ ಆ್ಯಂಟಿ ಆಕ್ಸಿಡೆಂಟ್ಸು ತೀರಾ ಇತ್ತೀಚಿನ ಮೆಡಿಕಲ್ ಟರ್ಮ್ ಅದು, ಅಥವಾ ನಮ್ಮ ಫುಡ್ ಟರ್ಮ್ ಅದು.
ಹ್ಞೂ ಹ್ಞೂ
ಬಟ್ ಇದು ಕನ್ನಡದಲ್ಲಿ ವರ್ಡ್ ಇಲ್ಲ.
ಹ್ಞೂ ಹ್ಞೂ.
ಕನ್ನಡದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಆಕ್ಸಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತಲೇ ಬಳಸ್ತಾರೆ.
ಓಕೆ.
ಬಟ್ ನಾವು ಹೊಸ ಒಂದು ಅರ್ಥ ಕಲ್ಪಿಸಿದ್ದೀವಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅನ್ನೋದಕ್ಕೆ.
ಹ್ಞೂ.
ಇದಕ್ಕೆ ಅಮೃತದ ಅಂಶಗಳು ಅಂತ ಕರಿಬೋದು.
ಓಹೋ. ಹ್ಞೂ ಹ್ಞೂ ಹ್ಞೂ.
ಅಮೃತ ಅಂತಂದರೆ ಅಮೃತಕ್ಕೆ ಸಮಾನ.
ಅಮೃತಕ್ಕೆ ಸಮಾನ ಅಂತ. <laughs>
ಅಮೃತ ತಗೊಳ್ಳೋ ದೇವರುಗಳಿಗೆ ಸಾವಿಲ್ಲ.
ಹ್ಞೂ ಹ್ಞೂ.
ಈ ಅಮೃತದ ಅಂಶಗಳಿರೋ ಹಣ್ಣುಗಳು ಮನುಷ್ಯರು ತಗೊಂಡ್ರೆ ಕಾಯಿಲೆಗಳಿಲ್ಲ.
ಹೀಗಾಗಿ ಈ ಹಣ್ಣುಗಳಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಅಂತ ವಿಶೇಷ ಅಂಶಗಳು ಅದನ್ನು ನಮ್ಮ ನಮ್ಮ ಜೀವಕೋಶಗಳನ್ನ ನಾಶ ಮಾಡೋದನ್ನು ತಡೆಯುತ್ತೆ.
ಓಕೆ ಓಕೆ
ಹೇಗೆ ಜೀವಕೋಶಗಳು ನಾಶ ಆಗುತ್ತೆ ಅಂತಂದ್ರೆ ನಮ್ಮ ನಿತ್ಯದ ಆಹಾರ ಕ್ರಮದಲ್ಲಿ ಸಹಜವಾಗಿ ಹೆಚ್ಚಿಗೆ ಉಪ್ಪಿದೆ, ಹೆಚ್ಚಿಗೆ ಉಪ್ಪು, ಹೆಚ್ಚಿಗೆ ಎಣ್ಣೆ, ಮತ್ತು ಕಡಿಮೆ ಆಗಿರೋ ಬಿಸಿಲು, ಕಡಿಮೆ ಆಗಿರೋ ಬೆಳಕು, ಕಡಿಮೆ ಆಗಿರೋ ಕಾಲ್ನಡಿಗೆ, ಕಡಿಮೆ ಆಗಿರೋ ನಿದ್ದೆ, ಮತ್ತು ಅತಿಯಾದ ಆಹಾರಗಳು, ಪದೇ ಪದೇ ಆಹಾರಗಳು ತಿಂತಾ ಇರೋದು, ರಾತ್ರಿ ತಡವಾಗಿ ಊಟ ಮಾಡ್ತಾ ಇರೋದು, ಈ ಕೆಲವು ಕಾರಣಗಳಿಗೆ ಏನಾಗ್ತಾ ಇದೆ ಅಂದರೆ ಜೀವಕೋಶಗಳಲ್ಲಿ ಫ್ರೀ ರ್ಯಾಡಿಕಲ್ಸ್ ಅಂತ ಕೆಲವು ಅಪಾಯಕಾರಿ ಕಣಗಳು ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಞೂ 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 ಓಕೆ
ಈ ಫ್ರೀ ರ್ಯಾಡಿಕಲ್ಸ್ ಏನು ಮಾಡುತ್ತೆ ಅಂದರೆ ನಮ್ಮ ಜೀವಕೋಶಗಳ ಕ್ರೋಮೋಸೋಮ್ಸಲ್ಲಿರೋ R N A D N ಎನ ಬದಲಾವಣೆ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಮೂಲಕ ನಮಗೆ ಬಹಳಷ್ಟು ಎಲ್ಲ ಕಾಯಿಲೆಗಳಿಗೂ ಕಾರಣ ಆಗ್ತಾ ಹೋಗುತ್ತೆ.
ಓಕೆ
ಈವನ್ ಕ್ಯಾನ್ಸರ್ಗೂ ಸಹ ಆ D N A R N A mutations ಆಗೋದ್ರಿಂದ ಆಗುತ್ತೆ.
ಓಕೆ
ಈ ಹಣ್ಣುಗಳಲ್ಲಿರೋ ಆಂಟಿ ಆಕ್ಸಿಡೆಂಟ್ಸ್ ಇದೆಯಲ್ಲ, ಹಣ್ಣುಗಳಲ್ಲಿರೋ ಬಣ್ಣಗಳಿದೆಯಲ್ಲ, ಈ ಹಣ್ಣುಗಳಲ್ಲಿರೋ ವಿಟಮಿನ್ ಎ, ವಿಟಮಿನ್ ಸಿ ಇದೆಯಲ್ಲ, ಅದು ಈ ಆಂಟಿ ಆಕ್ಸಿಡೆಂಟ್ಸು ಹೆಚ್ಚಾಗಿರೋದ್ರಿಂದ ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ ಕಡಿಮೆ ಮಾಡುತ್ತೆ.
ಹ್ಞೂ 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 ವಾವ್, ಓಕೆ.
ಸೊ ಹೀಗೆ ಕಡಿಮೆ ಮಾ ಹೌದು, ಬಹಳ ಸಿಂಪಲ್ ಅದು,
ಸಿಂಪಲ್ ಸಿಂಪಲ್ ಇದು. <laughs> ಗೊತ್ತಿಲ್ಲ ಎಲ್ಲರಿಗೂ ಅಷ್ಟೇ. <laughs> ಹ್ಞೂ ಹ್ಞೂ
ಗೊತ್ತಿಲ್ಲ. ಹೀಗಾಗಿ ಹಣ್ಣು ತರಕಾರಿಗಳನ್ನ ನಾವು ಅಮೃತ ಅಂತಲೇ ಕರಿತೀವಿ.
ಹೌದು.
ಸೊ ಹಣ್ಣು ತರಕಾರಿಗಳು, ಸೊ ಹೀಗಾಗಿ ಹೆಚ್ಚಿಗೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಯಾರು ಹಣ್ಣು ತರಕಾರಿಗಳು ನಿತ್ಯ ತೊಗೊತಾರೆ ಅವ್ರಿಗೆ ಯಾವ ಕಾಯಿಲೆಗಳು ಬರಲ್ಲ.
ಬರಲ್ಲ. ಹ್ಞೂ
ಯಾರು ಹಣ್ಣು ತರಕಾರಿಗಳು ತೊಗೊಳ್ಳಲ್ಲ ಎಲ್ಲ ಕಾಯಿಲೆಗಳು ಬರುತ್ತೆ. ಈವನ್ ಕ್ಯಾನ್ಸರ್ಗೆ ಕಾರಣ ಸಹ ಕೊರತೆ ಆಗಿರೋ ಹಣ್ಣು ತರಕಾರಿ ಸೊಪ್ಪು.
ಓಕೆ.
ಹೌದು
ಅದೇ ಸರ್ ಹೇಳ್ತಾ ಇದ್ರು, ಈಗ ಯಾವುದೇ ಆಯಿತು ಅತಿ ತಗೋಬಾರ್ದು ಅಂತ. ಈ ಹಣ್ಣುಗಳನ್ನು ಕೂಡ ಅತಿಯಾಗಿ ತಗೋಬಾರ್ದು. ಅದನ್ನ ಇಲ್ಲಿ ಕಲಿಸ್ಕೊಡ್ತಾರೆ. ಇಲ್ಲಿ ಯಾವುದನ್ನ ಎಷ್ಟೆಷ್ಟು ತಿನ್ನಬೇಕು. ಸಲಾಡ್ ಕೂಡ ಎರಡುನೂರು ಗ್ರಾಮ್ ಪರ್ ಡೇ.
ಹೌದು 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 ಹೌದು
ಈಗ ಸಿಕ್ಕಾಪಟ್ಟೆ ಬರೀ ಸಲಾಡ್ ತಿನ್ನೋದೇ ಅಲ್ಲ. ಆಮೇಲೆ ಅದ್ರ ಜೊತೆಗೆ ಉಪವಾಸ, ಸಣ್ಣ ಸಣ್ಣ ಉಪವಾಸದ ಬಗ್ಗೆ ನೀವು ಹೇಳ್ತಾ ಇದ್ರಿ.
ಹೌದು ಹೌದು ಆಹಾರ ಅಂದರೆ ಅತಿಯಾದರೆ ಅಮೃತನೂ ವಿಷ ಅಂತಲೇ ಹೇಳ್ತೀವಿ.
ಹ್ಞೂ
ಆಹಾರದಲ್ಲಿ ಮುಖ್ಯವಾಗಿ ಮೂರು ವರ್ಗಗಳು, ಅದು ಶಕ್ತಿ ಕೊಡೋ ಆಹಾರಗಳು ಅಂದರೆ ಧಾನ್ಯಗಳು, ಅಡುಗೆ ಎಣ್ಣೆ, ಮತ್ತು ಸಿಹಿ ಪದಾರ್ಥಗಳು, ಗೆಡ್ಡೆ ಗೆಣಸುಗಳು, ಮತ್ತು ದೇಹ ಕಟ್ಟುವ ಆಹಾರಗಳು ಅಂದರೆ ಬಾಡಿ ಬಿಲ್ಡಿಂಗ್ ಫುಡ್ಸ್, ಅದರಲ್ಲಿ ಬೇಳೆಕಾಳುಗಳು, ಎಣ್ಣೆ ಬೀಜಗಳು, ಅಥವಾ ಮಾಂಸಾಹಾರ ಇಷ್ಟಪಡೋರಿಗೆ ಮಾಂಸಾಹಾರ, ಅದು ದೇಹ ಕಟ್ಟುವ ಆಹಾರಗಳು.
ಹ್ಞೂ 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 ಹ್ಞೂ
ಮತ್ತು ಪ್ರೊಟೆಕ್ಟಿವ್ ಫುಡ್ಸ್ ಅಂದರೆ ಜೀವರಕ್ಷಕ ಆಹಾರಗಳು ಮೂರನೇ ಗುಂಪದು.
ಹ್ಞೂ
ಆ ಮೂರನೇ ಗುಂಪಲ್ಲಿ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಬರುತ್ತೆ. ನಮಗೆ ಎಲ್ಲರ ವರ್ಗದ ಆಹಾರಗಳು ಬೇಕು.
ಹೌದು.
ಯಾವುದೋ ಬರೀ ಹಣ್ಣುಗಳು ತಿಂದ್ಕೊಂಡಿರ್ತೀವಿ ಅಂತಂದರೆ ಲಕ್ಷಕ್ಕೊಬ್ಬರು ಆಗ್ಬೋದು, ಬಟ್ ಅದು ಜನಸಾಮಾನ್ಯರು ಕಾಮನ್ ಆಗಿ ಮಾಡೋಕ್ಕೆ ಸಾಧ್ಯ ಆಗಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಹೀಗಾಗಿ ನಮ್ಮ ಹಣ್ಣುಗಳು ಬೇಕು, ತರಕಾರಿಗಳು ಬೇಕು, ಸೊಪ್ಪುಗಳು ಬೇಕು, ಬೇಳೆ ಕಾಳುಗಳು ಬೇಕು.
ಹ್ಞೂ ಹ್ಞೂ
ನೀವು ಮಾಂಸಾಹಾರಿಗಳಿತ್ತು ಅಂತಂದರೆ ಕಡಿಮೆ ಪ್ರಮಾಣದಲ್ಲಿ ಅಪರೂಪಕ್ಕೆ ತೊಗೊಳ್ಳಿ, ಅದನ್ನು ತೊಗೋಬೇಡಿ ಅಂತ ಏನು ಹೇಳಲ್ಲ.
ಹ್ಞೂ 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 ಹ್ಞೂ
ಸೊ ಬೇಳೆಕಾಳುಗಳನ್ನು ಅಲ್ಪ ಪ್ರಮಾಣದಲ್ಲಿ ಬೇಕು. ಹಾಗೆ ಧಾನ್ಯಗಳು ಯಾವುದೇ ಒಂದು ಧಾನ್ಯಕ್ಕೆ ಸೀಮಿತ ಆಗಬಾರ್ದು. ಬರೀ ಅನ್ನ ತಿನ್ಕೊಂಡಿರ್ತೀವಿ ಅಥವಾ ಬರೀ ಇನ್ನೇನೋ ಸಿರಿಧಾನ್ಯ ತಿಂತೀವಿ ಅಂತ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾಲ್ಕಾರು ಎರಡು ಮೂರು ರೀತಿ ಧಾನ್ಯಗಳನ್ನು ನಾವು ಬಳಕೆ ಮಾಡಬೇಕು. ಬಟ್ ಏನಂತಂದರೆ ಅಡುಗೆ ಎಣ್ಣೆ ಮಿತವಾಗಿರಬೇಕು, ಉಪ್ಪಿನ ಸೇವನೆ ಮಿತವಾಗಿರಬೇಕು, ಆಮೇಲೆ ಗೆಡ್ಡೆ ಗೆಣಸುಗಳು ಸ್ವಲ್ಪ ನಮ್ಮ ಪ್ರಮಾಣದಲ್ಲಿ ಬೇಕು. ಸೊ ಒಟ್ಟಾರೆ ಎಲ್ಲ ರೀತಿಯ ಆಹಾರಗಳು ನಮಗೆ ಬೇಕು.
ಕರೆಕ್ಟ್.
ಅದು ಹಿತಮಿತವಾಗಿ ನಾವು ಅದನ್ನು ಪಡಿತಾ ಹೋಗಬೇಕು.
ಹ್ಞೂ ಹ್ಞೂ
ಇದನ್ನೇ ಆಯುರ್ವೇದದಲ್ಲಿ ಹಿತಬುಕ್, ಮಿತಬುಕ್, ಋತುಬುಕ್ ಅಂತಾರೆ.
ಹ್ಞೂ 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 ಕರೆಕ್ಟ್.
ಸೊ ಅತಿಯಾದರೆ ಎಲ್ಲವೂ ಸಮಸ್ಯೆ.
ಋತುಗಳಿಗೆ ಅನು ಅನುಗುಣವಾಗಿನೂ ತಗೋಬೇಕು.
ರು ಹೌದು ಹೌದು ಋತುಮಾನಕ್ಕೆ ಅನುಗುಣವಾಗಿ ನಮ್ಮ ಆಹಾರ ನಾವು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೋಬೇಕಾಗುತ್ತೆ.
ಓಕೆ. ಹ್ಮ್, ಹ್ಮ್, ಹ್ಮ್. ಹೌದು. ಆಮೇಲೆ ಇದು ಇದು ನನಗೆ ತುಂಬ ಈ ಒಂದು ನಿಮ್ಮ ಬಿಲ್ಡಿಂಗ್ ಇರ್ಬೋದು, ಎಲ್ಲನೂ ಒಂಥರ ಆ, ಇಲ್ಲೇ ಇದ್ದು ಬಿಡಬೇಕು ಅನ್ಸುತ್ತೆ. ಅದಕ್ಕೆ ನಾನು ಎಲ್ಲ ಎಲ್ಲರ ಹತ್ರ ಕೇಳ್ಕೊಳ್ಳೋದಂದ್ರೆ ಈ ಇವು ಇದು ನೀವು ಫೀಸ್ ಕೂಡ ತುಂಬ ಕಡಿಮೆ ಇದೆ ಸರ್. ಅಂದ್ರೆ ನಾನು ಒಂದು ಹೋಟೆಲ್ಗೆ ಹೋದರೆ ಖರ್ಚು ಮಾಡಿಬಿಡ್ತಾರೆ ಬೆಂಗಳೂರಲ್ಲಿ ಜನ. <laughs> ಅಷ್ಟು ಅಷ್ಟು ಕಡಿಮೆಯಲ್ಲಿ ನೀವು ಒಂದು ಒಳ್ಳೆಯ ಜನರಿಗೆ ಉಪಯೋಗ ಆಗಲಿ ಅಂತಲೇ ಮಾಡ್ತಿರೋದು ಅನ್ಸುತ್ತೆ ಇದು.
ನಿಜ ನಿಜ ಹೌದು.
ಉಪಕಾರ ಮಾಡ್ತಿರೋದೇ ನೀವು. ಸೊ ಅದನ್ನು ನಿಮಗೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್ ಇದನ್ನ?
ಇದು ಭಾಳ ಚಿಕ್ಕ ವಯಸ್ಸಿನಲ್ಲೇ ಭಾಳ ಕಷ್ಟಗಳು ಅನುಭವಿಸಿದೆ, ಅನಾರೋಗ್ಯದ ಸಮಸ್ಯೆಗಳು.
<laughs> ಹ್ಮ್, ಹ್ಮ್.
ಸೊ ಅನಾರೋಗ್ಯದ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ನನಗೆ ಪ್ರಕೃತಿ ಚಿಕಿತ್ಸೆನೇ ಕಾರಣ ಆಯಿತು.
ಹ್ಮ್, ಹ್ಮ್, ಹ್ಮ್.
ಹೀಗಾಗಿ ಆ ಪ್ರಕೃತಿ ಚಿಕಿತ್ಸೆಯ ಮೂಲಕ ನನ್ನ ಸಮಸ್ಯೆಗಳು ತುಂಬ ಅರ್ಲಿ ಏಜಸಲ್ಲಿ ನಾನು ಪರಿಹಾರ ಕಂಡುಕೊಂಡಾಗ, ಸೊ ಇದನ್ನೇ ಯಾಕೆ ಮುಂದುವರಿಸಬಾರ್ದು ಅನ್ನೋ ಒಂದು ಪ್ರಯತ್ನ, ಒಂದು ಹೋರಾಟದ ಫಲ ಇವತ್ತು ಜೀವ ಸಂಜೀವನ ಸೊ ಆಗಿದೆ.
ಹ್ಮ್, ಹ್ಮ್, ಹ್ಮ್. ಮಾಡಬಾರ್ದು. ಹ್ಮ್, ಹ್ಮ್. ಸೂಪರ್.
ಒಟ್ಟಾರೆ ಸೊ ಕಾಯಿಲೆಗಳು ನಮ್ಮ ಪ್ರಕೃತಿಯಿಂದ ದೂರ ಆದಷ್ಟು ಕಾಯಿಲೆಗಳು ಹತ್ತಿರ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಕಾಯಿಲೆಗಳು ನಾವು ಪ್ರಕೃತಿಗೆ ಹತ್ತಿರ ಆದಷ್ಟು ಕಾಯಿಲೆಗಳು ದೂರ ಆಗ್ತಾ ಹೋಗುತ್ತೆ.
ಅಬ್ಸಲ್ಯೂಟ್ಲಿ.
ಸೊ ನಾನು ಕಷ್ಟಪಟ್ಟು ಅನುಭವಿಸಿದ್ನಲ್ಲ, ಸೊ ಆ ಒಂದು ಬೆನಿಫಿಟ್ಸು ಅದರಿಂದ ಪ್ರಕೃತಿ ಚಿಕಿತ್ಸೆ ಚಿಕಿತ್ಸೆಯಿಂದ ಆಗೋ ಒಂದು ಪರಿಣಾಮಗಳು, ಫಲಿತಾಂಶ ಎಲ್ಲರಿಗೂ ಸಿಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ವಿ.
ಹ್ಮ್. ನಿಜ. ಸಿಗಲಿ, ಹೌದು. Super sir, thank you so much.
<laughs> Thank you.
ನಿಮ್ಮ ಜೊತೆ ಮಾತಾಡಿದ ಖುಷಿ ಆಯಿತು. ಆಮೇಲೆ ನಿಮ್ಮ ಜೊತೆ ಒಂದು ವಾರ ಕಳೆದಿದ್ದು ತುಂಬ ಇನ್ನೂ ಖುಷಿ. <laughs> ನೀವು ಮಾತಾಡಿದರೆ ಇನ್ನೊಂದು ಎರಡು ದಿವಸ ಬೇಕಾದ್ರೆ ಮಾತಾಡ್ತೀರ ಗೊತ್ತು ನನಗೆ.
ಹೌದು,
Thank you sir, ನಮಸ್ಕಾರ.
thank you, thank you.